ನಗೆ ಗುಳಿಗೆ. ಇಂದಿನ ವಿಷಯ ಡೀಪ್ ಸೀಕು. ಅಣ್ಣ, ಬೆಂಗಳೂರಿನಲ್ಲಿ ಚೀಟರ್ ಸಂಘ ಗೌರವ ಡಾಕ್ಟ್ರೇಟ್ ಖರೀದಿಗೆ ಕೊಡ್ತಾದೆ ಅಂತ ಪೇಪರ್ನಲ್ಲೂ ಬಂದಿತ್ತು. ಕಾಸು ಕೊಟ್ಟು ಗೌಡ ತಗೊಂಡು ಡಾಕ್ಟ್ರ್ ಆಗ್ಬಿಡೋಣ. ಲೇಯ್ ತರ್ಲೆ ಮುಂಡೆದೆ, ಅಲ್ಲಕ್ಕೆಲ್ಲ ಚೀನಾದ್ದು ಡೀಪ್ ಸೀಕ್ ಅಂತ ಬಂದಂತಲ್ಲ, ಅದನ್ನು ತಕೊಂಡ್ರೆ ಹಾಕಿರ್ವೆ ಎಂಟಪ್ಪಣ್ಣ ಐಡಿಯಾ ಕೊಟ್ಟದ್ದು. ದಿಟ್ಟ ಕಣಣ್ಣ, ಚೀನಾದ ಡೀಪ್ ಸೀಕ್ ಬಾಟ್ಲ್ನಲ್ಲಿ V3 ಅಂತ ಮಾಡಲ್ಲದೆ ಕರ್ನಾಟಕದ ಮೂರು ಪಕ್ಷಗಳ ಕಚ್ಚಾಟದ ಎಪಿಸೋಡನ್ನು ಅದಕ್ಕೆ ಪ್ರೋಗ್ರಾಮಿಂಗ್ ಮಾಡಿದರೆ ಅತೃಪ್ತರ ಕಾಟಿಕೆ ಕುರ್ಚಿ ಕೊಕ್ಕೋ ಆಟಕ್ಕೆ ಪರಿಹಾರ ಕಾಣ್ಕೋಬೋದು ಅಂತ ಒಂದು ಐಡಿಯಾ ನಾನೇ ಕೊಡುವ ಅಂತ ಇವನಿ. ಸಾರಿ ಕಣ್ಲ, ಅಲ್ಲಕ್ಕೆಲ್ಲ ಡೆಲ್ಲಿ CM ಯಾರಾದರೂ ಅಂತಲೂ ಹೇಳದೆ ಎಂಟಪ್ಪಣ್ಣ ಕೊಂಕು ನುಡಿತದಲ್ಲ. ಡೀಪ್ ಸೀಕ್ ಅಂದರೆ ಸೀಕ್ ಕಬಾಬ್ ಥರ ಡೀಪಾಗಿ ಕೆಂಡದ ಮೇಲೆ ಸುಡೋ ಸಂಶ್ಲೇಷಿತ ಚಾಕಣ ಇದ್ದಂಗೆ ಕನ್ನಡ. ಹ್ಞೂ ಕಣ್ಲ, ನಮ್ಮವ್ವ ದಿನ ಒತ್ತಾರೆಗೆ ನಮ್ಮಪ್ಪನ ಬೈಕಂದು ಚಾಕ್ನೆ ಥರ ಹುರ್ಕೊಂಡು ತಿನ್ನೋಳು. ನಿನ್ನ ಅಬ್ರ ಅಡ್ಗ, ನಿನ್ನ ಸುಳ್ಳು ಅಡ್ಗ, ಸನ್ಯಾಸಿನ ನಾಟ್ಗುಳ, ತಾಡಕ್ಕೋಗಿ ಒಂದು ಕಡ್ಡಿ ಎತ್ತಾಕಕ್ಕಿಲ್ಲ, ದನಿನ ಸಗಣಿ ಗಂಜ್ಲ ಬಾಸಕ್ಕಿಲ್ಲ ಅಂತ ತಿವಿಯೋಳು. ಇದನ್ನು ಕೇಳನಾರ್ದೆ ನಮ್ಮಪ್ಪ ಕಡ್ದು ಹೊಂಟೋಯ್ತಿದ್ದ. ಈ ಬೋಗಳದ ಚೀನಿ ರೂಪವ ಡೀಪು ಸೀಕಿಗೆ ಕೊಟ್ಟರೆ ರಾಜಕಾರಣಿಗಳನ್ನು ಹೆಂಗೆ ಹಂಗೆಯೇ ಮಂಡ್ಯದ ಕ್ಲಾಸಿಕ್ ಸ್ಟೈಲಲ್ಲಿ ಬೊಯ್ದು ಕೆಡಿಕಬೋದು ಕೆಲ. ಅಂದರೆ ಮಂಡ್ಯ ಚೀನಿ ಭಾಷೆ ಬಟ್ಟಿ ಇಳಿಸಿದ ಮುಂಚೆ ಭಾಷೆಯಲ್ಲಿ ತಾರಮರ ಚಾಟಿ ಬೀಸಿ ಕೆಡುಕ್ತದೇನು? ಬೋಗುಳ ಅರ್ಥ ಆಗದೆ ಎಲ್ಲರೂ ಅಮಿಕಂದು ಸುಮ್ಕಾಯ್ತಾರೆ ಅಂತೀರ ಅಣ್ಣ? ಕೇಳಲ, ಡೀಪ್ ಸೀಕಿಗೆ ಕನ್ನಡದಾಗ ಏನು ಹೇಳ್ಬೋದು ಹೇಳ? ಡೀಪ್ ಸೀಕು ಅಂತ ತಳದ ಗಂಟ ಅಳ್ಳಾಡ್ಸೋದ್ರಿಂದ ಪಾತಾಳ ಜರಡಿ ಅನ್ಬೋದು. ಹೆಂಗೈತೆ ಅಣ್ಣ ಹೆಸರು? ಬೇಜ್ ಕಣ್ಲ, ಸೂಪರ್ ಆಗದೆ. ಇದನ್ನೇ ಇಟ್ಬಿಡವ ತಳಗಂಟು ಅಂತ.
ಕೇಳಿದ್ದಕ್ಕೆ ಧನ್ಯವಾದಗಳು. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳುಹಿಸಿ. ಇದು ಯಾರನ್ನೂ ನೋಯಿಸಲು ಅಲ್ಲ, ನಗಿಸಲು ಮಾತ್ರ. ಕೇಳಿದ್ದಕ್ಕೆ ಧನ್ಯವಾದ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಮಸ್ತೆ.
Everybody there.